ನಮಾಜ್ ಮಾಡಿರುವ ವ್ಯಾಪಾರಿಯು ಔಪಚಾರಿಕವಾಗಿ ಶುದ್ಧೀಕರಣ ಆಗಬೇಕು. ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಹಿಂದೂಗಳು ಸೆಲೆಬ್ರೇಟ್ ಮಾಡ್ತಾರೆ. ಯಾಕೆ ಮಾಡ್ತಾರೆ ಗೊತ್ತಾ? ಯುವತಿ ಮುಸ್ಲಿಂ ಯುವಕನನ್ನ ಪ್ರೀತಿಸಿ ಮದುವೆ ಆದ್ರೆ ಏನಾಗತ್ತೆ? ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಯಾರಿಗೂ ತೊಂದರೆ ಆಗದಂತೆ ನಮ್ಗಿಷ್ಟ ಬಂದಂತೆ ಜೀವನ ಮಾಡ್ತೀವಿ ಅಂತಂದ್ರೆ ನಮಗೆ ಸ್ವಾತಂತ್ರ್ಯ ಇಲ್ಲದಂತೆ ಆಗೋಗ್ಬಿಟ್ಟಿದೆ. ಯುಗಾದಿ ಹಬ್ಬದ ದಿನ ಇಂಥ ಬೇಜಾರಿನ ವಿಷಯವನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅನ್ನೋ ಬೇಜಾರು ನನಗೂ ಸಹ ಇದೆ. ಬೇರೆ ಧರ್ಮದ ವ್ಯಕ್ತಿ ನಮ್ಮ ಧರ್ಮವನ್ನ ಫಾಲೋ ಮಾಡ್ತಾರೆ ಅಂತಂದ್ರೆ ನಾವು ಅದಕ್ಕೆ ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡದೇ ಇದ್ರೂ ಪರವಾಗಿಲ್ಲ, ಅವರವರ ಇಷ್ಟ ಅಂತ ಸುಮ್ಮನೆ ಆದ್ರೂ ಇರ್ಬೇಕಲ್ವಾ? ಒಂದಿಷ್ಟು ಜನರಿಗೆ ಹಾಗೆ ಸುಮ್ಮನೆ ಇರೋದಕ್ಕೂ ಸಹ ಆಗ್ತಾ ಇಲ್ಲ. ಇಂಥದೊಂದು ಘಟನೆ ಉತ್ತರ ಪ್ರದೇಶದಲ್ಲಿ ನಡೆದಿದೆ. ಉತ್ತರ ಪ್ರದೇಶದ ಅಲಿಗಢ್ನ ಸ್ಥಳೀಯ ಮಸೀದಿಯೊಂದರಲ್ಲಿ ಸ್ವಯಂ ಪ್ರೇರಿತವಾಗಿ ನಮಾಜ್ ಮಾಡಿದ್ದ ಹಿಂದೂ ವ್ಯಾಪಾರಿಯೊಬ್ಬರ ನಡೆಗೆ ಬಿಜೆಪಿಯ ಬಲಪಂಥೀಯ ದುಷ್ಕರ್ಮಿಗಳ ಗುಂಪು ವಿರೋಧ ಮಾಡಿದೆ. ನಮಾಜ್ ಮಾಡಿರುವ ವ್ಯಾಪಾರಿಯು ಔಪಚಾರಿಕವಾಗಿ ಶುದ್ಧೀಕರಣ ಆಗಬೇಕು ಅಂತ ದುಷ್ಕರ್ಮಿಗಳ ಸಂಘಟನೆ ಒತ್ತಾಯಿಸಿದೆಯಂತೆ. ಹಲವಾರು ಸಮುದಾಯಗಳು ವಾಸಿಸುವ ಮಾಮು ಬನ್ಸಾ ಪ್ರದೇಶವಾಗಿರುವಂತಹ ಸುನಿಲ್ ರಜನಿಯವರು ಗುರುವಾರ ಸಂಜೆ ತಮ್ಮ ಮುಸ್ಲಿಂ ಗೆಳೆಯರ ಜೊತೆಗೆ ಮಸೀದಿಯಲ್ಲಿ ನಮಾಜ್ ಮಾಡಿದ್ರು. ಅವರ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಬಿಜೆಪಿಯ ಯುವ ಮೋರ್ಚಾ BJYMದ ಸ್ಥಳೀಯ ನಾಯಕ ಮೋನು ಅಗರ್ವಾಲ್ ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮದವರ ಜೊತೆಗೆ ಮಾತನಾಡಿದ ಇವರು, ರಜನಿ ಅವರ ನಡೆಯು ಧರ್ಮಕ್ಕೆ ಅಪಚಾರ ಎಸಗುವ ಕೃತ್ಯ ಅಂತ ಪರಿಗಣಿಸಲಾಗಿದೆ. ಅವರು ಈ ಬಗ್ಗೆ ಸಾರ್ವಜನಿಕವಾಗಿ ಕ್ಷಮೆಯಾಚಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಅಷ್ಟೇ ಅಲ್ಲ, ರಜನಿಯವರು ದೇವಸ್ಥಾನದಲ್ಲಿ ಶುದ್ಧೀಕರಣ ಕೂಡ ನಡೆಸಬೇಕು ಅಂತ ಮೋನು ಅಗರ್ವಾಲ್ ಒತ್ತಾಯಿಸಿದ್ದಾರೆ. ರಜನಿಯವರು ಮಸೀದಿಯಿಂದ ಹೊರಬಂದ ನಂತರ ಕೆಲವು ಬಿಜೆಪಿ ಪರ ಬಲಪಂಥೀಯ ದುಷ್ಕರ್ಮಿಗಳ ಸಂಘಟನೆಯ ಸದಸ್ಯರು ಅವರ ನಡೆಯು ಪ್ರಚೋದನೆ ಉಂಟು ಮಾಡತ್ತೆ ಅಂತ ಆರೋಪಿಸಿ ಅವರಿಗೆ ಗಂಗಾಜಲ ಸಿಂಪಡಿಸುವ ಮೂಲಕ ತಕ್ಷಣದ ಸ್ವಯಂ ಶುದ್ಧೀಕರಣಕ್ಕೆ ಪ್ರಯತ್ನಿಸಿದ್ದಾರೆ ಅಂತ ಕೂಡ ವರದಿಯಾಗಿದೆ. ಇನ್ನು ಈ ಬಗ್ಗೆ ಯಾವುದೇ ದೂರುಗಳು ದಾಖಲಾಗಿಲ್ಲ. ಈ ವಿಚಾರದಲ್ಲಿ ಮಿಶ್ರ ಪ್ರತಿಕ್ರಿಯೆಗಳು ವ್ಯಕ್ತ ಆಗ್ತಾ ಇದೆ. ಕೆಲವು ನೆಟ್ಟಿಗರು ರಜನಿ ನಡೆಯನ್ನ ಖಂಡಿಸಿದ್ರೆ, ಇನ್ನೂ ಕೆಲವರು ಓರ್ವ ವ್ಯಕ್ತಿಯ ವೈಯಕ್ತಿಕ ಆಯ್ಕೆಯನ್ನ ಬಲಪಂಥೀಯರು ತಮ್ಮ ರಾಜಕಾರಣಕ್ಕೆ ಬಳಸ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ಆದ್ರೆ ನಮ್ಮ ಸಮಾಜದಲ್ಲಿ ದಿನದಿಂದ ದಿನಕ್ಕೆ ಈ ರೀತಿಯ ಬಿಹೇವಿಯರ್ಗಳು ಹೆಚ್ಚಾಗ್ತಾ ಇರೋದನ್ನ ನೋಡಿದ್ರೆ ಮುಂದೊಂದು ದಿನ ಇದು ಎಲ್ಲಿ ತನಕ ಹೋಗ್ಬೋದು ಅನ್ನೋ ಭಯ ಕಾಡತ್ತೆ. ಮತ್ತೊಂದು ವಿಚಾರವನ್ನ ನೀವು ಗಮನಿಸಬಹುದು. ಮುಸ್ಲಿಂ ಹುಡುಗಿಯರು ಹಿಂದೂ ಯುವಕನನ್ನ ಪ್ರೀತಿಸಿ ಮದುವೆ ಆದ್ರೆ ಅದನ್ನ ಒಂದಿಷ್ಟು ಮಂದಿ ಹಿಂದೂಗಳು ಸೆಲೆಬ್ರೇಟ್ ಮಾಡ್ತಾರೆ. ಯಾಕೆ ಮಾಡ್ತಾರೆ ಗೊತ್ತಾ? ಒಳ್ಳೆ ಮನ್ಸಿಂದ ಮಾಡೋದಲ್ಲ. ಮುಸ್ಲಿಂ ಯುವತಿಯನ್ನ ಹಿಂದೂ ಯುವಕ ಮದುವೆ ಆದ ಅನ್ನೋ ಒಣ ಜಂಬದಲ್ಲಿ ಸೆಲೆಬ್ರೇಟ್ ಮಾಡೋದು. ಅದೇ ಉಲ್ಟಾ ಆದ್ರೆ ಹಿಂದೂ ಯುವತಿ ಮುಸ್ಲಿಂ ಯುವಕನನ್ನ ಏನಾದ್ರೂ ಪ್ರೀತಿಸಿ ಮದುವೆ ಆದ್ರೆ ಕತೆ ಮುಗ್ದೋ ಹೋಯ್ತು. ಅಲ್ಲಿ ಲವ್ ಜಿಹಾದ್ ಅನ್ನೋ ಆಂಗಲ್ ಬರತ್ತೆ. ಯಾಕಿದೆಲ್ಲ? ಇನ್ನು ಮೊನ್ಮೊನ್ನೆ ತಾನೇ ಚಕ್ರವರ್ತಿ ಸೂಲಿಬೆಲೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಮತಾಂತರ ಅಂತ ಬಡ್ದಾಡಿದ್ ಸಾಕು, ಈಗ ಹಿಂದೂ ಧರ್ಮಕ್ಕೆ ಗರ್ವಾಪ್ಸಿ ಮಾಡೋ ಬಗ್ಗೆ ಮಾತಾಡಿ, ಎಲ್ಲಿಯವರೆಗೆ ಲವ್ ಜಿಹಾದ್ ಮತಾಂತರ ಬಗ್ಗೆ ಮಾತಾಡೋದು, ಎಷ್ಟು ದಿನ ನಮ್ಮ ಹುಡುಗಿಯರನ್ನೇ ನೋಡ್ತೀಯಪ್ಪ ಅಂತ ಗಂಡು ಮಕ್ಕಳಿಗೆ ಕೇಳೋಣ, ಬೇರೆ ಧರ್ಮದ ಹುಡುಗಿಯರನ್ನೂ ನೋಡು ಅಂತ ಹೇಳಬೇಕು, ಅನ್ಯ ಧರ್ಮದ ಯುವತಿಯರನ್ನ ಪ್ರೀತಿಸಿ ಮದುವೆ ಆಗಿ ಅನ್ನೋ ಮೂಲಕ ದ್ವೇಷದ ಕರೆ ಕೊಟ್ಟಿದ್ರು. ಒಂದು ಸಮುದಾಯವನ್ನ ನಾಶ ಮಾಡಬೇಕು, ಅಲ್ಲಿನ ಯುವತಿಯರನ್ನ ನಮ್ಮ ಧರ್ಮಕ್ಕೆ ತರಬೇಕು ಅನ್ನೋದು ನಾನ್ಸೆನ್ಸ್ ಸ್ಟೇಟ್ಮೆಂಟ್. ಪ್ರೀತಿ ಅನ್ನೋದು ಜಾತಿ, ಧರ್ಮ, ಮೇಲು ಕೀಳು ಅನ್ನೋದನ್ನೆಲ್ಲ ಅಳೆದು ತೂಗಿ ಆಗೋದಲ್ಲ. ಪ್ರೀತಿ ಅನ್ನೋದು ದ್ವೇಷವನ್ನ ಮರೆಸುತ್ತೆ. ಪ್ರೀತಿ ಅನ್ನೋದು ಮನಸ್ತಾಪಗಳನ್ನ ದೂರ ಮಾಡತ್ತೆ. ಜಗತ್ ಇವತ್ತು ಸಹ ಇಷ್ಟು ಸುಂದರವಾಗಿದೆ ಅಂತಂದ್ರೆ ಅದಕ್ಕೆ ಕಾರಣ ಪ್ರೀತಿ. ಅದು ಹುಡುಗ ಹುಡುಗಿ ಮಧ್ಯೆ ಇರುವಂಥ ಪ್ರೀತಿ ಮಾತ್ರ ಅಲ್ಲ, ಅಪ್ಪ, ಅಮ್ಮ, ಅಣ್ಣ, ತಂಗಿ, ಸ್ನೇಹಿತರು, ಬಂಧು ಮಿತ್ರರ ನಡುವೆ ಅಂತ ಪ್ರೀತಿಯೂ ಆಗಿರ್ಬೋದು. ಈ ಪ್ರೀತಿಯನ್ನ ಅರಿಯದೆ ಬಾಯಿಗೆ ಬಂದ ಹಾಗೆ ಮಾತಾಡೋ ಚಕ್ರವರ್ತಿ ಸೂಲಿಬೆಲೆ ಅಂತವರಿಗೆ ಈ ಪ್ರೀತಿ ಬೆಲೆ ಗೊತ್ತಾಗೋಕ್ ಸಾಧ್ಯನೇ ಇಲ್ಲ. ಇನ್ನು ಧರ್ಮದ ವಿಚಾರ ಅಂತ ಬಂದ್ರೆ, ನಾವು ಬದುಕ್ತಾ ಇರೋದು ಸಮಾಜದಲ್ಲಿ. ಈ ಸಮಾಜದಲ್ಲಿ ಬೇರೆ ಬೇರೆ ಧರ್ಮದ ಜನರಿದ್ದಾರೆ. ನಾವು ನಮ್ಮ ಧರ್ಮಕ್ಕೆ ಎಷ್ಟು ಗೌರವ ಕೊಡ್ತೀವೋ ಅಷ್ಟೇ ಗೌರವವನ್ನ ಬೇರೆ ಧರ್ಮಕ್ಕೂ ಕೊಡಬೇಕು. ಸಮಾಜ ನಮ್ಗೆ ಇಷ್ಟೆಲ್ಲ ಕೊಟ್ಟಿದೆ, ನಾವು ಸಮಾಜಕ್ಕೆ ವಾಪಸ್ ಕೊಡೋದು ಅಂತಂದ್ರೆ ಅದು ಗೌರವವನ್ನ. ಅದನ್ನ ಬಿಟ್ಟು ಈ ರೀತಿ ಬೇರೆ ಧರ್ಮದ ಜೊತೆಗೆ ಅವರ ಹಬ್ಬವನ್ನ ಸೆಲೆಬ್ರೇಟ್ ಮಾಡೋದು ತಪ್ಪು ಅಂತಂದ್ರೆ, ಆ ತಪ್ಪು ಅಂತ ಹೇಳೋ ವ್ಯಕ್ತಿಗೆ ಈ ಸಮಾಜದಲ್ಲಿ ಬದುಕೋ ಅರ್ಹತೆ ಇಲ್ಲ ಅಂತಾನೆ ಅರ್ಥ ಆಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.